ಈಗೇನಂತ ನಾಲ್ಕೇ ಜನ ರೈತರು ಹೋರಾಟ ಮಾಡ್ತಾ ಇರೋದಂತ ಪೇಪರ್ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ದಾರೆ, ಯಾರು ರೈತರೇ ಇಲ್ಲ ಅಂತ. ಈಗ ನಾವು ರೈತರು ನೂರೈವತ್ತು ಜನ ಅವರೇ ಖುದ್ದಾಗಿ ಬಂದು ನಮ್ಗೆ ಅರ್ಜಿ ಕೊಟ್ಟು ನಮ್ಮ ಜಮೀನು ಉಳಿಬೇಕು ಅಂತ ಬೇಡ್ಕೊಂಡಿದ್ದಾರೆ. ಆ ಅರ್ಜಿಗಳು ತಗೊಂಬಂದು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಸುಮಾರು ಐನೂರೈವತ್ತು ಎಕರೆಯಷ್ಟು ಜಮೀನನ್ನ ನಾವು ಜಿಲ್ಲಾಧಿಕಾರಿಗಳವರಿಗೆ ಅರ್ಜಿ ಸಮೇತ ಕೊಟ್ಟು ಬಂದಿದ್ದೀವಿ. ಅವ್ರು ಏನೇ ಮಾತಾಡ್ಬೇಕಾಗಿದ್ರೇನು ರೈತರ ಹತ್ರ ಮಾತಾಡ್ಬೇಕು. ನೂರೈವತ್ತು ಜನನು ಒಂದ್ ಕಡೆ ಸೇರಿಸ್ತೀವಿ, ಅವ್ರಿಗೇನಾದ್ರೂ ತಾಕತ್ತಿದ್ರೆ ಬಂದಲ್ಲಿ ಮಾತಾಡ್ಲಿ ರೈತರ ಬಗ್ಗೆ. ಅವ್ರು ಯಾಕೆ ಉಡಾಫೆ ಮಾತುಗಳು ಆ ಮಾತುಗಳು ಹೇಳೋದು ಬೇರೆ ಕಡೆ ಎಲ್ಲ? ಅವರು ರೈತರ ಬಗ್ಗೆ ಕಾಳಜಿ ಇದ್ರೆ ರೈತರ ಹತ್ರ ಬಂದು ನೂರೈವತ್ತು ಜನ ಒಂದ್ ಕಡೆ ಸೇರಿಸ್ತೀವಿ, ಅವತ್ತು ಬಂದ್ ಬೇಕಾದ್ರೆ ಮಾತಾಡ್ಲಿ. ರೈತರೇ ಇಲ್ಲ ಅಂತಾರೆ, ನಾಲ್ಕೇ ಜನ ರೈತ ಹೋರಾಟಗಾರ ಇರೋದು ಅಂತ ಹೇಳ್ತಾರೆ ಅವರು. ಮತ್ತೆ ಸಬ್ ರಿಜಿಸ್ಟರ್ ಅಲ್ಲಿ ಲೋನ್ ಆಗ್ದಿರಾ, ರಿಜಿಸ್ಟರ್ ಆಗ್ದಿರಾ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಕಷ್ಟ ನಮಗ್ ಗೊತ್ತು, ಅವ್ರಿಗೇನ್ ಗೊತ್ತು? ಅವ್ರದ್ದೇನಿದೆ ಇಲ್ಲಿ? ಅವ್ರದ್ದು ಒಂದ್ ಎಕರೆ ಜಮೀನು ಕೂಡ ಇಲ್ಲ. ಜಮೀನ್ ಇರೋರ್ ಕಷ್ಟ ಗೊತ್ತಾಗ್ತಾ ಇರೋದು, ಎಷ್ಟು ಒದ್ದಾಡ್ತಾ ಇದ್ದಾರೆ ರೈತರು ಅಂತ.
ಆ ಊರ್ನ ಹಾಳು ಮಾಡು ಆ ಊರ್ನ ಆ ಊರ್ನ ಹಾಳು ಮಾಡೋ ಹುಡುಗರು ಬೇಡ ಗೋರ್ಮೆಂಟ್.
ರೈತರ ಬಗ್ಗೆ ಕಾಳಜಿ ಇಲ್ಲ, ಮಾತಾಡ್ತಾರೆ. ಮತ್ತೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಮಾತಾಡ್ತಾರೆ ಹೋಗಿ ಮೊನ್ನೆ ಅಲ್ಲಿ ರೈತರಿಗೋಸ್ಕರ ನಾನು ಕಷ್ಟ ಪಡ್ತಾ ಇದ್ದೀನಿ ಸಾಲಗಳು ಕೊಡಕ್ಕೆ, ಹೆಂಗಸರಿಗೆ ಸಾಲ ಕೊಡ ಕೊಡಕ್ಕೆ ಅಂತೇಳಿ. ಇಲ್ಲಿ ಬಂದು ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ, ಜಮೀನುಗಳು ರೈತರಿಂದ ಕಿತ್ಕೊಳ್ಳಕ್ ಬರ್ತಾ ಇದ್ದಾರೆ. ಇವರು ರೈತರ ಮಗನಾ? ಒಬ್ಬ ರೈತರ ಇವರು?
ಎಷ್ಟು ಹರಿಜನರಿಲ್ಲ ಅದು.
ಹಾ, ಎಷ್ಟು ಜನ ಬಡವರಿದ್ದಾರೆ, ಹರಿಜನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ನಾವು ರೈತರು ಬಾಳ್ತಾ ಇದೀವಿ ಅಂತದನ್ನ ಹಾಳು ಮಾಡಕ್ ಬಂದಿದ್ದಾರೆ.